ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಂಚೊಲ್ಲರ್ ಮಾತೆರ್ಲ? ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ. ಇವತ್ತು ಅಷ್ಟಮಿ ಸ್ಪೆಷಲ್ ಹಲಸಿನ ಎಲೆಯ ಕೊಟ್ಟಿಗೆಯನ್ನು ಹೇಗೆ ಮಾಡುವುದಂತ ನೋಡುವ. ಸಿಂಪಲಾಗಿ ಹೇಗೆ ಮಾಡುವುದಂತ. ಹಲಸಿನ ಎಲೆಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಬಿಸಿಲಲ್ಲಿ ಬಾಡಿಸಬೇಕು. ಬಾಡಿದ ಮೇಲೆ ಬಾಡಿಸಿದ ಮೇಲೆ ಅದನ್ನು ಸ್ವಲ್ಪ ಒರೆಸಿ ಎಲ್ಲ, ಅದರಲ್ಲಿ ನೀರೆಲ್ಲ ಇರಬಾರ್ದು, ಒಳ್ಳೆಯ ರೀತಿಯಲ್ಲಿ ಒರೆಸಿ. ಆಮೇಲೆ ನೋಡಿ, ಎರಡು ಒಂದೇ ಥರದ ಎಲೆಯನ್ನು ತೆಗೆದುಕೊಂಡು ಅದಕ್ಕೆ ಇಡುಸುಡಿ ಕಡ್ಡಿಯಿಂದ ಈ ಥರ ಜಾಯಿಂಟ್ ಮಾಡಬೇಕು. ಈಗ ಇನ್ನೊಂದು ಎಲೆಯನ್ನು ತೆಕ್ಕೊಂಡು ಇನ್ನೊಂದು ಕಡ್ಡಿಯನ್ನು ಹಾಕಬೇಕು. ನೋಡಿ ಅಂತೆ ಎಷ್ಟು ಸಿಂಪಲಾಗಿ ಮಾಡ್ಬೋದು, ಎಲ್ಲರೂ ಸಹ ಕಟ್ಬೋದು ಇದನ್ನು. ಈಗ ಇನ್ನೊಂದು ಎಲೆ, ಒಟ್ಟಿಗೆ ನಾಲ್ಕು ಎಲೆ ಬೇಕು. ಒಂದೇ ಥರ ಇದ್ದರೆ ಒಳ್ಳೆಯದು ಎಲೆ. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ನಮಗೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ನಾವು ಎಷ್ಟು ವರ್ಷ, ನಾಲ್ಕು ವರ್ಷದಿಂದ ಚಾನಲ್ ಮಾಡಿ ಕಾಯ್ತಾ ಯಾರು ಸಹ ಸಪೋರ್ಟ್ ಮಾಡಲಿಲ್ಲ ಇಷ್ಟರ ತನಕ ನಮಗೆ. ಈಗ ಈಗ ಸೈಡ್ ಸೈಡಿಗೆ ಒಂದೊಂದು ಇಡುಸುಡಿ ಕಡ್ಡಿಯಿಂದ ಈ ಥರ ಜಾಯಿಂಟ್ ಮಾಡಬೇಕು ನೋಡಿ ಅಂತೆ. ಈ ಥರ ಈ ನಾಲ್ಕು ಸೈಡಿಗೆ ಸಹ ಈ ಥರ ಮಾಡಬೇಕು. ಇದೇ ಥರ ಎಲ್ಲರೂ ಸಬ್ ಸಪೋರ್ಟ್ ಮಾಡಿ ನಮಗೆ, ನಮ್ಮ ಚಾನಲನ್ನು ನೋಡ್ತಾ ಇರಿ ಯಾವಾಗಲೂ, ಎಲ್ಲರಿಗೂ ಸಹ ಶೇರ್ ಮಾಡಿ ಆಯಿತಾ. ನೋಡಿ ಈ ಥರ ನಾಲ್ಕು ಸೈಡಿಗೆ ಸಹ ಇದು ಸಿಂಕಿರಿ ಕಡ್ಡಿಯಲ್ಲಿ ಜಾಯಿಂಟ್ ಮಾಡಬೇಕು. ಆಮೇಲೆ ನೋಡಿ ಈ ಥರ ಮಡಚಬೇಕು. ಎಷ್ಟು ಸಿಂಪಲ್ ನೋಡಿ, ಆ ಆ ಥರ ಈ ಥರ ಮಡಚಿ ಆಮೇಲೆ ನೋಡಿ ಅಂತೆ ಈ ಥರ ಪುನಃ ಇಡಿಸುಡಿ ಕಡ್ಡಿಯಿಂದ ಒಂದು ಮೂರು ಮೂರು ಸರ್ತಿ ಇದು ಮಾಡಬೇಕು, ಜಾಯಿಂಟ್ ಮಾಡಬೇಕು. ನೋಡಿ ಅಂತೆ ನಾಲ್ಕು ಸೈಡ್ ಸಹ ಹೀಗೇನೆ ಹೀಗೇನೆ ಮಾಡೋದು ನಾಲ್ಕು ಸೈಡ್ ಸಹ. ಇದು ಅಷ್ಟಮಿಯ ಸ್ಪೆಷಲ್. ನಮ್ಮ ಈ ಸೈಡಲ್ಲಿ ಎಲ್ಲ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಈ ಸೈಡ್ನಲ್ಲಿ ಮಾಡ್ತಾರೆ ಎಲ್ಲರೂ ಈ ಥರ ಕೊಟ್ಟಿಗೆ ಅಂತ. ನೋಡಿ ಅಂತೆ ಈ ಥರ ನಾವು ಅಕ್ಕಿ ಅಕ್ಕಿ ಹಿಟ್ಟು ಉಂಟಲ್ಲ, ಅದು ಸ್ವಲ್ಪ ಕೂಡ ಕೆಳಗೆ ಇದು ಆಗಬಾರ್ದು, ಹಾಗೆ ಹಾಗೆ ಮಡಚಬೇಕು, ಒಟ್ಟೆ ಆಗಬಾರ್ದು ಅದು. ಕ ಸೀಂಕಿರಿ ಹಾಕುವಾಗ ಒಟ್ಟೆ ಹಾಕಬಾರ್ದು, ನೋಡಿ, ಈ ಥರ ಬರಬೇಕು. ಸ್ವಲ್ಪ ಕೂಡ ಇದು ಕೊಟ್ಟಿಗೆಯ ಕಡುಬಿನ ಹಿಟ್ಟು ಉಂಟಲ್ಲ, ಅದು ಸ್ವಲ್ಪ ಕೂಡ ಕೆಳಗೆ ಬರಬಾರ್ದು. ಆ ಥರ ಮಾಡಿದರೆ ಸಾಕು. ಈ ಥರ ನೋಡಿ, ಇನ್ನೊಂದು ಸೈಡಿಗೆ ಈ ಥರ ನೋಡಿ ಅಂತೆ. ಎಷ್ಟು ಸಿಂಪ್ಲಲ್ಲ ಮಾಡೋದು. ಎಲ್ಲರೂ ಸಹ ಕಟ್ ಒಮ್ಮೆ ನೋಡಿದರೆ ಸಾಕು, ಎಲ್ಲರೂ ಸಹ ಬರ್ತದೆ ಇದು, ಅಷ್ಟೇನು ಕಷ್ಟ ಇಲ್ಲ. ನೋಡಿ ಅಂತೆ ಈ ಥರ. ಮತ್ತು ಎಲ್ಲರೂ ಸಹ ಚೌತಿ ಚೌತಿಗೆ ಸಹ ಮಾಡ್ತಾರೆ, ಅಷ್ಟಮಿಗೆ ಚೌತಿಗೆ. ಹಿಂದಿನ ಕಾಲದಲ್ಲಿ ಎಲ್ಲ ತುಂಬ ತುಂಬ ದಿನದಿಂದ ಇದಕ್ಕೆಲ್ಲ ಪ್ರಿಪೇರ್ ಮಾಡಿ ಮೂಡೆ ಸಹ ಮಾಡ್ತಾರೆ. ಇನ್ನೊಂದು ಅದರ ಎಲೆ ಈಗೆಲ್ಲ ಇಲ್ಲ, ಸಿಗುವುದಿಲ್ಲ, ಮಾರ್ಕೆಟಲ್ಲೆಲ್ಲ ಸಿಗ್ತದೆ ಮೂಡೆ. ನಾವು ಈ ಸ ಈ ಥರ ಹಲಸಿನ ಎಲೆಯಿಂದ ಮಾಡುವುದು, ಮತ್ತು ಬಾಳೆ ಎಲೆಯಿಂದ ಸಹ ಮಾಡ್ತೇವೆ ನಾವು. ನೋಡಿ ಅಂತೆ ಈ ಥರ, ಹಾಂ ಈ ಥರ ಜಾಯಿಂಟ್ ಬರ್ತದೆ ನೋಡಿ. ಹಾಂ ನೋಡಿ, ನಾಲ್ಕು ಸೈಡ್ಗೆ ಸಹ ಈ ಥರ ಈ ಥರ ಇಡಿಸುಡಿ ಕಡ್ಡಿಯಿಂದ ಜಾಯಿಂಟ್ ಮಾಡೋದು. ಆಯ್ತಲ್ಲ, ಇಷ್ಟೇ, ಮತ್ತೇನು ಇಲ್ಲ, ಇಷ್ಟೇ ನೋಡಿ ಅಂತೆ. ಎಷ್ಟು ಸಿಂಪ್ಲಲ್ಲ. ಇದೇ ಥರ ಎಲ್ಲವನ್ನು ಮಾಡುವುದು. ಗೊತ್ತಾಯ್ತಲ್ಲ ಹೇಗೆ ಮಾಡುವುದು ಅಂತ. ಇದಕ್ಕೆ ಅಕ್ಕಿ ಅಂತ ಹಾಕುದು ಗೊತ್ತುಂಟ? ನಾವು ಎದುರು ಬೆಳೆ ಬೆಳ್ತಿಗೆ ಅಕ್ಕಿ ಹಾಕುದು, ಅದು ಒಂದು ಸೇರು ಅಕ್ಕಿಗೆ, ಒಂದು ಸೇರು ಎದುರು ಬೆಳ್ತಿಗೆ ಅಕ್ಕಿಗೆ ಕಾಲು ಕೆ ಜಿಯಷ್ಟು, ಒಂದು ಕೆ ಜಿಗೆ ಕಾಲು ಕೆ ಜಿಯಷ್ಟು ಉದ್ದಿನ ಬೇಳೆ ಹಾಕಬೇಕು. ನೋಡಿ, ಎಲ್ಲ ಇಷ್ಟು ಈ ಥರ ಎಲ್ಲ ಮಾಡಿ ಇಟ್ಟಿದ್ದೇವೆ ನಾವು. ಅದನ್ನು ಇಡ್ಲಿಗೆ ನಾವು ಹೇಗೆ ಕಡಿದು ಇಡ್ತೇವೆ ಅದೇ ಥರ ಹಿಟ್ಟು ಕಡಿದು ಇಡಬೇಕು. ನೋಡಿ, ನಾವು ನಿನ್ನೆ ರಾತ್ರಿ ಹಾಕಿದ್ದೇನೆ, ನೀರಲ್ಲಿ ನೆನೆ ಹಾಕಿದ್ದೆ. ಇತ್ತು ಬೆಳಗ್ಗೆ ಕಡೆದು ಕಡೆದು ಈಗ ಸಂಜೆ ಆಗುವಾಗ ಹಿಟ್ಟು ಮೇಲೆ ಬಂದಿದೆ. ಅದಕ್ಕೆ ಸ್ವಲ್ಪ ಕಡಿಯುವಾಗ ಉಪ್ಪು ಮತ್ತು ಸ್ವಲ್ಪ ಅಂದರೆ ಹಾಕಲಿಕ್ಕೆ ಇಲ್ಲ ಸೋಡಾ ಹುಡಿ, ನಾನು ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ಸೋಡಾ ಹುಡಿ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಹಿಟ್ಟು ಮೇಲೆ ಬಂತು ಸಂಜೆ ಆಗುವಾಗ. ಈಗ ಅದನ್ನು ಇದು ಇಡ್ಲಿ ಪಾ ಪಾತ್ರೆ ಉಂಟಲ್ಲ, ಅದರಲ್ಲಿ ಬೇಯಿಸಲಿಕ್ಕೆ ಇಡುವುದು ಸಂಜೆ ಆಗುವಾಗ. ಬೆಳಿಗ್ಗೆ ಮಾ ರಾತ್ರಿ ಕಡೆದ್ರೆ ಬೆಳಿಗ್ಗೆ ಇಡ್ಬೋದು ಆ ಥರ. ನೋಡಿ ಈ ಥರ. ಅದು ಒಂದು ಅರ್ಧ ಗಂಟೆ ಜಾಸ್ತಿ ಇದೆ ಬೇಯಿಸ್ ಬೇಯಲಿಕ್ಕೆ. ಇದು ಸ್ವಲ್ಪ ಕ ಕೊಟ್ಟಿಗೆ ಸಣ್ಣ ಸಣ್ಣದು, ಎಲೆ ಎಲ್ಲ ಸಣ್ಣದಿದ್ದರಿಂದ ನಾವು ಸಣ್ಣದಾಗಿದೆ ಸ್ವಲ್ಪ, ಹಾಗೆ ಒಂದು ಅರ್ಧ ಗಂಟೆ ಸಾಕು ಬೇಯಲಿಕ್ಕೆ. ಮತ್ತು ಬಾಳೆ ಎಲೆಯಿಂದ ಸಹ ಮಾಡ್ತೇವೆ. ಅದನ್ನು ಎಂತ ಗೊತ್ತುಂಟ, ಚೆನ್ನಾಗಿ ತೊಳೆದು ಅದನ್ನು ಸಹ ಬಿಸಿಲಲ್ಲಿ ಇಲ್ಲದ್ರೆ ಬೆಂಕಿಯಲ್ಲಿ ಬಾಡಿಸಬೇಕು. ಆಮೇಲೆ ಅದು ಕಟ್ಟಲಿಕ್ಕೆ ತುಂಬ ಸುಲಭ ಮಾತ್ರ ಇದಕ್ಕಿಂತ.
ನೋಡಿ, ಈ ಥರ ಹಿಟ್ಟು ಮಾತ್ರ ನೀರಾಗಬಾರ್ದು ಆಯಿತಾ, ಇಷ್ಟು ಗಟ್ಟಿ ಇರಬೇಕು, ಇಲ್ಲದಿದ್ದರೆ ಎಲ್ಲ ಇದರಲ್ಲಿ ಸೈಡ್ ಸೈಡಲ್ಲಿ ಎಲ್ಲ ಕೆಳಗೆ ಬೀಳ್ತದೆ. ನಾವು ಮಾಡಿದ್ದು ಸ್ವಲ್ಪ ಸಣ್ಣ ಸಣ್ಣದಲ್ಲ, ಹಾಗೆಲ್ಲ ಹಿಟ್ಟು ನಾವು ಅದರಲ್ಲಿ ಹಾಕುವಾಗ ಸ್ವಲ್ಪ ಅದರ ಸೈಡಿಗೆಲ್ಲ ಬಿದ್ದಿದೆ ಅದು. ನೋಡಿ, ಈ ಥರ ಇದು ಅರ್ಧ ಗಂಟೆ ಬೇಯಬೇಕು. ಎಷ್ಟು ಸ್ಮೂತು ಹತ್ತಿಯಾಗಿ ಆಗಿದೆ ಇದು, ಹತ್ತಿಯಾಗಿ ಆಗ್ತದೆ ಅಲ್ಲ. ಇದು ಚಿಕನ್ಗೆ, ಚಿಕನ್ ಸಾರಿಗೆ ಒಳ್ಳೆಯದಾಗ್ತದೆ ಇದು. ನೋಡಿ, ಈಗ ಬೇಯ್ ಬೆಂದಾಯಿತು, ಅರ್ಧ ಗಂಟೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಇದೇ ಥರ ಎಲ್ಲರೂ ಸಹ ಮಾಡ್ಬೋದು, ಎಷ್ಟು ಸಿಂಪಲ್ ಅಲ್ವಾ. ಇಡ್ಲಿ ಪಾತ್ರೆ ಎಲ್ಲ ತೊಳಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅದೆಲ್ಲ ಕಷ್ಟವೇ ಇಲ್ಲ ಈ ಥರ ಎಲೆಯಲ್ಲಿ ಮಾಡಿದರೆ ಅಲ್ಲ. ಇದು ವರ್ಷಕ್ಕೆ ಒಮ್ಮೆ ನಾವು ಮಾಡುವ ಹಲಸಿನ ಎಲೆಯ ಕೊಟ್ಟಿಗೆ. Thank you.